ರಾಷ್ಟ್ರೀಯ ಪಕ್ಷ, ಆ ರಾಷ್ಟ್ರೀಯ ಪಕ್ಷದ ಜೊತೆ ನಾವು ಜೋಡಿಸ್ಕೊಳ್ಳಿಲ್ಲ ಅಂದರೆ ನಮಗೆ ಲಾಸ್ ಬಿಟ್ಟರೆ ಪಕ್ಷಕ್ಕೇನು ಲಾಸ್ ಇಲ್ಲ. ದೇಶದ ಚುಕ್ಕಾಣಿ ಹಿಡಿದಿರೋದು ಭಾರತೀಯ ಜನತಾ ಪಕ್ಷ. ಅದರಲ್ಲಿ ನಾವು ಒಂದಾಗಲಿಲ್ಲ ಅಂದರೆ ನಮಗೆ ಲಾಸ್ ಬಿಟ್ಟರೆ ಪಕ್ಷಕ್ಕಾಗಲಿ ಅಥವಾ ದೇಶ ಆಳೋರ್ಗಾಗಲಿ ಏನು ನಷ್ಟ ಆಗಲ್ಲ. ಹಾಗಾಗಿ ಇದನ್ನು ಮುಖ್ಯವಾಹಿನಿ ಅಂತ ಕರಿತೀವಿ. ಈ ರಾಷ್ಟ್ರೀಯ ಪಕ್ಷದ ಮುಖ್ಯವಾಹಿನಿಗೆ ನಾವು ಸೇರ್ಕೋಬೇಕು ಬಿಟ್ಟರೆ, ಹಿಂದೆ ವಾತಾವರಣ ಬೇರೆ ಬೇರೆದಿತ್ತು, ಪ್ರಾದೇಶಿಕ ಪಕ್ಷಗಳು ಬೇರೆ ಬೇರೆ ಎಲ್ಲ ಇತ್ತು ವಾತಾವರಣ. ಆದರೆ ಈಗ ಕಾಲ ಬದಲಾಗಿದೆ. ಇಡೀ ದೇಶದಲ್ಲಿ ಬಹುಪಾಲು ರಾಜ್ಯಗಳನ್ನು ಭಾರತೀಯ ಜನತಾ ಪಕ್ಷ ಆಕ್ರಮಿಸ್ಕೊಂಡಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲ ರಾಜ್ಯಗಳಲ್ಲಿ ಮುಕ್ಕಾಲು ಭಾಗ. ಇವತ್ತು ಕಾಂಗ್ರೆಸ್ ಅನ್ನೋದು ಹೇಳೋ ಹೆಸರಿಲ್ಲ. 3-4 ರಾಜ್ಯಗಳು ಬಿಟ್ಟರೆ ಇನ್ನೆಲ್ಲೂ ಕೂಡ ಕಾಂಗ್ರೆಸ್ ಇಲ್ಲ. ಈಗಲೂ ಕೂಡ ಈ ರಾಜ್ಯ ಒಂದು ಬಿಟ್ಟರೆ ಅದೇನೋ ಒಂದು ತಾತ್ಕಾಲಿಕವಾಗಿ ಕ್ಷಣಿಕವಾಗಿ ನಮ್ಮಲ್ಲಿ ಆದಂಥ ಕೆಲವು ವೈಪರೀತ್ಯಗಳು, ನಮ್ಮ ಪಕ್ಷ ಆಡಳಿತ ನಡೆಸಿದಂಥ ಸಂದರ್ಭದಲ್ಲಿ ಆದಂಥ ನಮ್ಮದೇ ಆದಂಥ ತಪ್ಪುಗಳಿಂದ ಅವ್ರಿಗೆ 136, 138 ಸೀಟ್ ಬಿಟ್ಟರೆ ಅದು ಶಾಶ್ವತವಾಗಿರಲ್ಲ. ಇನ್ನು ಕೇವಲ ಇನ್ನು 3 ವರ್ಷಕ್ಕೆ, 2.5 ವರ್ಷಕ್ಕೆ, 2 ವರ್ಷಕ್ಕೆ ಚುನಾವಣೆ ಬರುತ್ತೆ. ಆ ಸಂದರ್ಭದಲ್ಲಿ ಬದಲಾಗತ್ತೆ. ನಮ್ಮ ಉದ್ದೇಶ ಇಷ್ಟೇ. ಈ ತಾಲ್ಲೂಕಿನಲ್ಲಿ ಅಷ್ಟೇ ಅಲ್ಲ, ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಕೇಂದ್ರ ನಾಯಕರು ನಿರ್ಧಾರ ಮಾಡಿದ್ದಾರೆ. ಪೂರ್ಣಿಮಕ್ಕ ಅವ್ರಿಗೆ ಆದೇಶ ಇದೆ, ಅವರು ನಿರ್ಧಾರ ಮಾಡಿದ್ದಾರೆ. ಈ ಭಾಗದಲ್ಲಿ ಕರ್ನಾಟಕದಲ್ಲಿ ಏನು ನಮ್ಮ ದಕ್ಷಿಣ ಭಾರತ ಇದೆ, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಹಾಗೆ ಕರ್ನಾಟಕ ಇರ್ಬೋದು, ಆಂಧ್ರ ಪ್ರದೇಶ, ತೆಲಂಗಾಣ, ಈ ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಕೇಂದ್ರ ಅಂದರೆ ಕರ್ನಾಟಕ. ಹಾಗಾಗಿ ಇಲ್ಲಿ ಭಾರತೀಯ ಜನತಾ ಪಕ್ಷನ ಅಧಿಕಾರಕ್ಕೆ ತರಬೇಕು ಅನ್ನೋದು ನಮ್ಮ ಹೈಕಮಾಂಡ್ನ ಮುಖ್ಯ ಉದ್ದೇಶ. ಅದರಲ್ಲಿ ಮುಖ್ಯವಾಗಿ ಏನು ಈ ಸಂಘಟನೆ ಇದೆ, ಏನು ನಮ್ಮ ಸಂಘಟನಾ ಪರ್ವ ನಡೀತಾ ಇದೆ, ಮೆಂಬರ್ಶಿಪ್ ಅಭಿಯಾನ ನಡೀತಾ ಇದೆ, ಇದಕ್ಕೆ ಇನ್ನೂ ಹೆಚ್ಚಿನದಾಗಿ ತೊಡಗಿಸ್ಕೋಬೇಕು.
ನಾವು ಹೆಚ್ಚು ಜನ ಮೆಂಬರ್ಸ್ ಮಾಡಿದಷ್ಟು ನಮ್ಮ ಪಕ್ಷಕ್ಕೆ ಬಲ ಜಾಸ್ತಿ ಬರುತ್ತೆ. ಮಂಜಣ್ಣ ಮಾತಾಡ್ತಾ ಹೇಳಿದ್ರು, ಪಕ್ಷಕ್ಕೆ ಯಾರು ಒಬ್ಬರು ಅಲ್ಲ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರೋರು ಹೋಗೋರು. ಆದರೆ ಇಲ್ಲಿ ಮೂಲ ಕಾರ್ಯಕರ್ತರಂತ ಯಾರಿದ್ದಾರೆ, ಇದೊಂದು ದೇಶಭಕ್ತರ ಪಾರ್ಟಿ ಭಾರತೀಯ ಜನತಾ ಪಕ್ಷ ಅಂದರೆ ಇದೊಂದು ರಾಷ್ಟ್ರೀಯತೆಯನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ಪಾರ್ಟಿ.
ಹಿಂದೆ ಹೋಗ್ತಾ ಇದ್ದಾರೆ. ಮುಂದೆ ದಿನಗಳಲ್ಲಿ ನಾವೆಲ್ಲ ಅಧಿಕಾರ ಹಿಡಿಯಲಿ ಇದ್ದೀವಿ. ಯಾಕಂದರೆ ಪಕ್ಷ ಯಾವತ್ತೂ ಯಾರು ಬರ್ತಾರ ಯಾರು ಹೋಗ್ತಾರ ಪಕ್ಷ ಅಂತ ಕಂಡು ಹಿಡ್ಕೊಂತಾನೆ ಭಾರತೀಯ ಜನತಾ ಪಾರ್ಟಿಯಲ್ಲಿ. ನಾನೆಲ್ಲರೂ ಇನ್ನೊಬ್ಬರು ಬಂದೇ ಬರ್ತಾರೆ ಅಂತ ಪಕ್ಷ ಇದು. ಯಾಕಂದರೆ ಪಕ್ಷದ ಮೇಲೆ ಅನೇಕ ಕಾರ್ಯಕರ್ತರು ಇದ್ದಾರೆ, ಡಿಪೆಂಡ್ ಆಗಿದ್ದಾರೆ, ಇದು ನಮ್ಮ ಪಕ್ಷ ಅಂತ ಡಿಪೆಂಡ್ ಆಗಿದ್ದಾರೆ. ಅದಕ್ಕೆ ನಾವೆಲ್ಲರೂ ಇವತ್ತು ಮುಂದಿನ ದಿನಗಳಲ್ಲಿ ಚುನಾವಣೆಗಳು ಬರ್ತವೆ. ನಾವೆಲ್ಲರೂ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಜನವರಿ ಸ್ಟಾರ್ಟ್ ಆಗ್ತವೆ. ಜನವರಿಯಲ್ಲಿ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತಿಲಿ ಸ್ಟಾರ್ಟ್ ಆಗ್ತವೆ. ಅದಕ್ಕೆ ಯಾವುದಾದ್ರು ಕಾರ್ಯಕರ್ತ ನಿಂತ್ಕೊಬೋದು. ನಾವು ಯಾರೋ ಬಂದು ನಿಂತ್ಕೊಲ್ಲ, ನಾನು ಚಿದಾನಂದಗೌಡರು ಹನುಮಂತೇಗೌಡರು ನಿಂತ್ಕೊಂಬಲ್ಲ. ಯಾರಾದರೂ ಕಾರ್ಯಕರ್ತ ನಿಂತ್ಕೊಂಬೋದ ಚುನಾವಣೆಗಳು ಇವೆಲ್ಲನ. ಅದಕ್ಕೆ ನಾವೆಲ್ಲರೂ ಗಟ್ಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡಬೇಕು. ಚುನಾವಣೆ ಸೋತ್ವಿ ಅಂತೇಳಿ ಮನೆಗೆ ಇರಬಾರ್ದು. ಸೋಲೋದು ನಮ್ದು ಅಲ್ಲ, BJP ಮನದುಟ್ಟು ಸೋಲೋದು, ಅದು ಹೆದರಬಾರ್ದು. ನಾವು ಗೆದ್ದೇ ಗೆಲ್ಲಿದ್ದೀವಿ. ಈಗ MLA ಗೆದ್ದೇ ಗೆದ್ವಲ್ಲ. ತಾಲೂಕು ಪಂಚಾಯತಿಯಲ್ಲಿ ಅವಾಗ ಯಾರೆಲ್ಲ ಅಲ್ಲ, ಮೇಡಮ್ನವರೊಬ್ಬರೇ ಇನ್ಚಾರ್ಜ್, ನಾನೊಬ್ಬನೇ ಇದ್ದಿದ್ದು ಅವಾಗ. ನಿಮ್ಮಂಥ ಹುಡುಗರನ್ನೆಲ್ಲ ಕಟ್ಕೊಂಡು ಚುನಾವಣೆ ಸೋಲು ಗೆಲುವು ಇದ್ದಿದ್ದೇ ಕತೆ. ಒಂದೆಡೆ ಈಗಾಗಲೇ ನಾವು MLA ಸೋತಿದ್ದೀವಿ, MP ಗೆದ್ದುಬಿಟ್ಟಿದ್ದೀವಿ. ಈಗಾಗಲೇ ನಮ್ಮ ಪಕ್ಷದಲ್ಲಿ ಶಾಸಕರಿದ್ದಾರೆ, ನಾವು ಬೋರ್ಡ್ ಚೇರ್ಮನ್ ಇದ್ದೀವಿ, ಅಧ್ಯಕ್ಷರಿದ್ದಾರೆ, ಜಿಲ್ಲಾ ಅಧ್ಯಕ್ಷರು. ನಾವು ಯಾವಾಗಲೂ ಕಂಟಿನ್ಯೂ ಆಗಿರ್ತೀವಿ. ನಾವು ಚುನಾವಣೆ ಮೇಲೆ ಡಿಪೆಂಡ್. ಚುನಾವಣೆ ನಾವು ಪಾರ್ಟಿ ಯಾವಾಗಲೂ ಸಕ್ರಿಯವಾಗಿರಬೇಕು. ನಮ್ಮ ಕಾರ್ಯಕರ್ತರು ಮತ್ತು ಪಕ್ಷ ಸಕ್ರಿಯವಾಗಿರ್ಬೇಕಾದ್ರೆ ಬೂತ್ ಮಟ್ಟದಲ್ಲಿ ನಾವು ಪಕ್ಷವನ್ನು ಸಂಘಟನೆ ಮಾಡ್ಬೇಕಂತೇಳಿ ನಾವು ಯಾವಾಗಲೂ ಭಾರತೀಯ ಜನತಾ ಪಾರ್ಟಿ ಹುಟ್ಟಿದ ಕಿಲೋ 1980ರದ ಏಪ್ರಿಲ್ 6ರಿಂದಲೇ ಇದೇ ಕೆಲಸ ಮಾಡ್ಕೊಂಬಂದಿದ್ದು ಪಾರ್ಟಿ. ಅನೇಕರು ಪಾರ್ಟಿಯನ್ನು ಕಟ್ಟಿದ್ದಾರೆ, ಬೆಳೆಸಿದ್ದಾರೆ. ಅದೇ ರೀತಿ ನಾವು ಗೋಪಿಕುಂಟೆಯಲ್ಲಿ ನಾವು ಬೂತ್ ನಂಬರ್ 62ರಲ್ಲಿ ನಾವು ಮೊದಲು ಯಾವಾಗಲೂ ಸಕ್ರಿಯವಾಗಿರ್ತಿದ್ವಿ. ನಾವು ಬೂತ್ ಅಧ್ಯಕ್ಷನ ಆಯ್ಕೆ ಮಾಡಬೇಕಾಯಿತು, ಅದ್ರ ಬೂತ್ ಅಧ್ಯಕ್ಷ ಕಮಿಟಿ ಮಾಡಬೇಕಾಯಿತು. ಇವೆಲ್ಲ ಪ್ರಕ್ರಿಯೆ ಇದು. ಆ ಪ್ರಕ್ರಿಯೆ ಇವತ್ತು ಚಾಲನೆಯನ್ನು ಈಗಾಗಲೇ ಎರಡು ಬೂತಲ್ಲಿ ಆಗಿದೆ. ಸಿರಾ ನಗರದಲ್ಲಿ ಒಂದು, ಕಾಮಗೊಂಡಳ್ಳಿ ಒಂದು ಆಗಿದೆ. ಈಗ ಮೂರನೇದು ನಮ್ಮ ಸಿರಾ ತಾಲೂಕಿನಲ್ಲಿ ಗೋಪಿಕುಂಟೆ ಗ್ರಾಮದಲ್ಲಿ ಚಾಲನೆ ನೀಡಿದ್ದೀವಿ, ನಾವೆಲ್ಲರೂ ಸೇರಿದ್ದೀವಿ. ಅದಕ್ಕೆ ನೀವು ಯಾರೋ ನಮ್ಮ ಪಾರ್ಟಿಯಲ್ಲಿ ಇರ್ತಕ್ಕಂಥ ಯಾರು ವ್ಯಕ್ತಿಗಳಿದ್ರು, ಯಾರಾದರೂ ಒಬ್ಬರು ಬೂತ್ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಬೇಕಾಗತ್ತೆ. ಅದು
ನಮ್ಮ ಪಕ್ಷದ ಸದಸ್ಯತ್ವವನ್ನು ಪ್ರತಿಯೊಬ್ಬ ಯುವಕರು ಕೂಡ ಸ್ವೀಕರಿಸ್ತಾರೆ. ಆ ಕೆಲಸವನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮದೆಲ್ಲ ಒಂದೇ ಧ್ಯೇಯ. ಈಗ ನನ್ನನ್ನು MLC ಮಾಡಿದ್ರಿ, 32 ತಾಲೂಕಿನವ್ರು ನನ್ನ MLC ಮಾಡಿದ್ದು. ಒಂದಲ್ಲ, 5 ಜಿಲ್ಲೆ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಈ 5 ಜಿಲ್ಲೆಯಲ್ಲಿ 32 ತಾಲೂಕಿನಲ್ಲಿ ಪದವೀಧರ ಮತದಾರರು ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ರು. ಆದರೆ ನಾನೊಂದು ನಿರ್ಧಾರ ಮಾಡಿದೆ, 5 ಜಿಲ್ಲೆಗೂ ನ್ಯಾಯ ಕೊಡುವಷ್ಟು ಅವಕಾಶ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಕೆಲಸಗಳು ಮಾಡಿಕೊಟ್ಟಿದ್ದೀನಿ 5 ಜಿಲ್ಲೆದು. ಆದರೆ ನನಗೆ ಬರ್ತಕ್ಕಂಥ ಸಣ್ಣ ಅನುದಾನನ 5 ಜಿಲ್ಲೆಗೆ ಹಂಚಿದ್ರೆ ಭಾಳ ಚಿಲ್ಲರೆ ಹಣ ಆಗ್ಬಿಡುತ್ತೆ. ಆ ಕಾರಣಕ್ಕಾಗಿ ಒಂದು ನಿರ್ಧಾರ ಮಾಡಿದೆ ಮೇಡಮ್ ಅವರೇ. ನನಗೆ ಅಧಿಕಾರ ಅವಕಾಶ ಸಿಕ್ಕ ತಕ್ಷಣ, ಜವಾಬ್ದಾರಿ ಸಿಕ್ಕ ತಕ್ಷಣ ನಾನು ಶಿರಾ ತಾಲೂಕಿನ ಸರ್ಕಾರಿ ಶಾಲೆಗಳು, ಯಾವ ಬಡವರ ಮಕ್ಕಳು, ಯಾವ ದಲಿತರ ಮಕ್ಕಳು ಓದುವಂಥ ಸರ್ಕಾರಿ ಶಾಲೆಗಳಿದ್ದಾವೆ, ಆ ಶಾಲೆಗಳನ್ನು ಸುಣ್ಣ ಬಣ್ಣ ಎಳೆದು ಬಳಿದು ನನ್ನ ಹೆಸರು ಹಾಕ್ಕೊಂಡಿಲ್ಲ. ಯಾವ 100 ವರ್ಷ ಹತ್ತತ್ರ ಆಗಿದ್ದಾವೆ ಶಾಲೆಗಳು, 70-80 ವರ್ಷ ಹಳೇದಾಗಿ ಬಿದ್ದೋಗುವಂಥ ಶಾಲೆಗಳನ್ನು ನಾನು ಗುರುತಿಸಿ ಅವುಗಳನ್ನು ಸಂಪೂರ್ಣವಾಗಿ ಹೊಸದಾಗಿ ಕಟ್ಟಿ ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇನೆ. ಈಗಾಗಲೇ 5 ಶಾಲೆಗಳು ನೋಡಿದ್ದೀರಿ ನೀವು. ಈಗ ಬರೋ ಫೆಬ್ರವರಿ, ಮುಂದಿನ ತಿಂಗಳು ಫೆಬ್ರವರಿ 3ನೇ ತಾರೀಕು ಇಲ್ಲಿ ಗೋಪಿಕುಂಟೆಯಲ್ಲಿ ಕೂಡ, ಇದು ನಾನು ಬೆಳೆದೂರು, ನಾನು ನಮ್ಮ ಹುಟ್ಟಿದ್ದು ಹೊಸಳ್ಳಿ ಆದರೂ ಕೂಡ ನಾನು ಹೆಚ್ಚು ಸಮಯ ಕಳೆದಿದ್ದು ಗೋಪಿಕುಂಟೆನಲ್ಲಿ. ಹಾಗಾಗಿ ಬರ್ಗೂರಿನಲ್ಲಿ ಒಂದು ಶಾಲೆ ಮೇಡಮ್, ನಾನು ಓದಿದ ಶಾಲೆ, ಅದು ಕೂಡ ಲಾಸ್ಟ್ ಇಯರು ಉದ್ಘಾಟನೆ ಆಯಿತು. ಶಿರಾ ನಗರದಲ್ಲಿ ಒಂದು ಭವ್ಯವಾದ ಪ್ರೆಸಿಡೆನ್ಸಿ ಸ್ಕೂಲ್ಗಿಂತ ಚೆನ್ನಾಗಿರೋ ಶಾಲೆ. ಅಂದರೆ ಅಧಿಕಾರ ಮತ್ತು ಹಣ ಇವೆರಡು ಒಳ್ಳೆಯವರ ಕೈನಲ್ಲಿದ್ದರೆ ಒಳ್ಳೆಯ ಕೆಲಸಕ್ಕೆ ಉಪಯೋಗ ಆಗುತ್ತೆ.
ಜಗದೀಶ್ ಅವರಿಗೆ ಬಹಳ ದೊಡ್ಡ ಜವಾಬ್ದಾರಿ ಅದು. ಇನ್ನ ಯಾವುದೇ ಕಾರಣಕ್ಕೂ ಬೂತ್ನಲ್ಲಿ 800 ಓಟ್ ಇತ್ತು ಅಂತಂದ್ರೆ ಎಷ್ಟು ಪೋಲಾಗುತ್ತೋ ಅಷ್ಟು ಓಟನ್ನ ನಮ್ಗೆ ಭಾರತೀಯ ಜನತಾ ಪಾರ್ಟಿಗೆ ಹಾಕ್ಸೋ ಅಂತ ಬಹಳ ದೊಡ್ಡ ಜವಾಬ್ದಾರಿ ಜಗದೀಶ್ ಅವ್ರ ತಲೆ ಮೇಲಿದೆ, ಅವರ ಹೆಗಲ ಮೇಲಿದೆ. ಆ ವಿಶ್ವಾಸವನ್ನ ನೀವೆಲ್ಲರೂ ಅವ್ರನ್ನ ಬೂತ್ ಅಧ್ಯಕ್ಷರು ಮಾಡೋ ನಿಟ್ಟಿನಲ್ಲಿ ನೀವೆಲ್ಲರೂ ಒಂದು ಘೋಷಣೆಯನ್ನ ಮಾಡಿದ್ದೀರಿ, ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ. ಒಂದು ಬೂತ್ ಅಧ್ಯಕ್ಷನ ಘೋಷಣೆಗೆ ನೀವು ಯೋಚನೆ ಮಾಡಿ, ಒಬ್ರು ಡೆಲ್ಲಿಯಿಂದ ಬರ್ತಾರೆ, ಒಬ್ರು ಶಾಸಕರು ಬರ್ತಾರೆ, ಒಬ್ರು ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷರು ಮತ್ತೆ ನಿಗಮ ಮಂಡಳಿ ಅಧ್ಯಕ್ಷರು ಬರ್ತಾರೆ. ಇಷ್ಟು ಜನ ಬಂದು ಒಬ್ಬ ಪಾರ್ಟಿಯ ಬೂತ್ ಅಧ್ಯಕ್ಷನ ಘೋಷಣೆ ಮಾಡ್ತಾರೆ ಅಂತಂದ್ರೆ ಇದು ಭಾರತೀಯ ಜನತಾ ಪಾರ್ಟಿನಲ್ಲಿ ಮಾತ್ರ ಸಾಧ್ಯ. ಆ ಭಾರತೀಯ ಜನತಾ ಪಾರ್ಟಿಗೆ ನೀವೆಲ್ಲರೂ ಮನಸ್ಸನ್ನ ಕೊಟ್ಟು ಕೆಲಸ ಮಾಡೋ ನಿಟ್ಟಿನಲ್ಲಿ ಇವತ್ತಿಂದ ಪ್ರಾರಂಭ ಮಾಡಬೇಕು. ಒಂದೇನು ಅಂತಂದ್ರೆ, ಸಂಘಟನೆಯಲ್ಲಿ ಬೂತ್ ಅಧ್ಯಕ್ಷ ಗಟ್ಟಿಯಾಗಿ ಧ್ವಜ ಹಿಡಿದಿದ್ದಾನೆ ಅಂತಂದ್ರೆ ಡೆಲ್ಲಿಯ ರೆಡ್ ಫೋರ್ಟ್ ಮೇಲೆ ನಮ್ಮ ಪಾರ್ಟಿಯ ಒಬ್ಬ ವ್ಯಕ್ತಿ ಧ್ವಜವನ್ನ ಹಾರಿಸ್ತಾರೆ. ಅಂದ್ರೆ ಬೂತ್ ಅಧ್ಯಕ್ಷ ಗಟ್ಟಿ ಇದೆ ಅಂತಂದ್ರೆ ಮಂಡಲ ಗಟ್ಟಿ ಇರುತ್ತೆ, ಜಿಲ್ಲೆ ಗಟ್ಟಿ ಇರುತ್ತೆ, ರಾಜ್ಯ ಗಟ್ಟಿ ಆಗುತ್ತೆ. ಆ ನಿಟ್ಟಿನಲ್ಲಿ ಒಬ್ಬ ಬೂತ್ ಅಧ್ಯಕ್ಷ ಕೆಲಸವನ್ನ ಮಾಡಬೇಕು. ಕೊಟ್ಟ ಮಾತಿಗೆ ತಪ್ಪಲಾರ್ದಂತ ಒಂದು ರಾಜಕೀಯ ಪಕ್ಷ ಅಂತಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ.
ಉದ್ದೇಶ ಏನಂದ್ರೆ, ನಾವು ಯಾರು ಸಕ್ರಿಯ ಆಗಿದ್ದಾರೆ ಅವ್ರನ್ನ ಒಂದು ಬೂತ್ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಒಂದು ಪ್ರಚಾರನೂ ಕೊಟ್ಟಂಗಾಗತ್ತೆ ಅಂತೇಳಿ ನಮ್ಮ ರಾಷ್ಟ್ರೀಯ ಮಹಿಳಾ ಉಪಾಧ್ಯಕ್ಷರಾದಂಥ ನಮ್ಮ ಪೂರ್ಣಿಮಾ ಪ್ರಕಾಶ್ ಅವರು, ನಮ್ಮ ಜನಪ್ರಿಯ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ ಗೌಡರು, ನಮ್ಮ ಭೀಮನಕುಂಟೆ ಹನುಮಂತೇಗೌಡರು ಅಧ್ಯಕ್ಷರು, ನಮ್ಮ ಮಧುಗಿರಿ ಶೈಕ್ಷಣಿಕ ಸಂಘಟನಾ ಜಿಲ್ಲೆ, ನಮ್ಮ ಚಂಗಾವರ ಮಾರಣ್ಣವರು, ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ನಮ್ಮ BK ಮಂಜಣ್ಣನವರು, ಮತ್ತು ನಮ್ಮ ನಿಕಟಪೂರ್ವ ಇನ್ನೊಬ್ಬರು ಅಧ್ಯಕ್ಷರ.
ಸದಸ್ಯರ.